ನಮಸ್ಕಾರ. ಇವತ್ತಿನ ದಿನ ಆರೋಗ್ಯದಡಿಯಲ್ಲಿ ಚಿಂತನ ಅನ್ನುವ ಚಿಂತನೆ ಅನ್ನುವ ಮಾತಿನೊಂದಿಗೆ ನಾನು ನಮ್ಮ ಅಫ್ಜಲ್ಪುರ್ ನಗರದ ಸಿರಿಧಾನ್ಯ ಸ್ವದೇಶಿ ಮಳಿಗೆ, ಆಶಾ ಕಿರಣ ಸಿರಿಧಾನ್ಯ ಸ್ವದೇಶಿ ಮಳಿಗೆಯಿಂದ ಮಾತಾಡ್ಲತ್ತೀನಿ. ನಮ್ಮ ಸ್ವದೇಶಿ ಮಳಿಗೆಗೆ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂಥ ಕಿಟ್ ಬಂದಾವ. ಮೂರು ಥರ ಕಿಟ್ ಬಂದಾವ. ಒಂದು ಬೊಜ್ಜು, ಒಂದು ಡಯಾಬಿಟಿಕ್ ಅಂದ್ರೆ ಸಕ್ಕರೆ ರೋಗದ್ದು, ಮತ್ತೊಂದು ಕುಟುಂಬದ್ದು. ಈ ರೀತಿ ಮೂರು ಥರ ಕಿಟ್ಟ. ಮೂರು ಥರ ಕಿಟ್ ಒಳಗೆ ಒಂದು ಉದಾಹರಣೆ ಯಾವುದಂದ್ರೆ ಡಯಾಬಿಟಿಕ್ ಕಿಟ್. ಡಯಾಬಿಟಿಕ್ ಕಿಟ್ ಒಬ್ಬ ವ್ಯಕ್ತಿ ಒಂದು ತಿಂಗಳ ಡೈಲಿ ಒಂದು ಒಂದು ಟೈಮ್ ಉಣ್ಣುವಷ್ಟು ಆ ಕಿಟ್ ಒಳಗೆ ಆಹಾರ ಧಾನ್ಯಗಳವ, ಔಷಧಿ ಅಲ್ಲ, ಆಹಾರ ಧಾನ್ಯಗಳವ. ಆ ಆಹಾರ ಧಾನ್ಯದೊಳಗೆ ಹಾರಕ ಒಂದು ಕೆ ಜಿ ಅದಾವ ಮತ್ತು ನವಣೆ ಒಂದು ಕೆ ಜಿ ಅದಾವ, ಸಾಮೆ ಒಂದು ಕೆ ಜಿ ಅದಾವ ಮತ್ತು ಊದಲು ಒಂದು ಕೆ ಜಿ ಅದಾವ ಮತ್ತು ಪೌಷ್ಟಿಕ ಹಿಟ್ಟು ಅಂಥೇಳಿ ಇದು ಒಂದು ಪ್ಯಾಕೆಟ್ ಅದ ಒಂದು ಕೆ ಜಿದು. ಮತ್ತು ರಸ್ಕ್, ಸಿರಿಧಾನ್ಯ ರಸ್ಕ್ ಅವ ಮತ್ತು ಸಿರಿಧಾನ್ಯ ಕಷಾಯ.